Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಲೂಕನು ಬರೆದ ಸುವಾರ್ತೆ ಆರನೆಯ ಅಧ್ಯಾಯ ಇಪ್ಪತ್ತೊಂದನೆಯ ವಚನದಲ್ಲಿ, ಬಡವರಾದ ನೀವು ಧನ್ಯರು, ದೇವರ ರಾಜ್ಯವು ನಿಮ್ಮದೇ. ಈಗ ಹಸಿದಿರುವವರಾದ ನೀವು ಧನ್ಯರು, ನಿಮಗೆ ತೃಪ್ತಿಯಾಗುವುದು. ಈಗ ಅಳುವವರಾದ ನೀವು ಧನ್ಯರು, ನೀವು ನಗುವಿರಿ. ಮನುಷ್ಯಕುಮಾರನ ನಿಮಿತ್ತವಾಗಿ ಜನರು ನಿಮ್ಮನ್ನು ಹಗೆ ಮಾಡಿ ನಿಮಗೆ ಬಹಿಷ್ಕಾರ ಹಾಕಿ ನಿಂದಿಸಿ ನಿಮ್ಮ ಹೆಸರನ್ನು ಕೆಟ್ಟದ್ದೆಂದು ತೆಗೆದು ಹಾಕಿದರೆ ನೀವು ಧನ್ಯರು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಇವತ್ತು ಈ ವಾಕ್ಯಗಳನ್ನು ಕೇಳುವವರಾದ ನೀವು ಎಷ್ಟೋ ಧನ್ಯರು. ನಿಮ್ಮಂಥ ಭಾಗ್ಯವಂತರು ಯಾರಿದ್ದಾರೆ? ಏಕೆಂದರೆ ದೇವರು ಧನ್ಯರು ಎಂದು ಶ್ರೀಮಂತರನ್ನು ನೋಡಿ ಹೇಳಲಿಲ್ಲ. ಹಣ ಐಶ್ವರ್ಯವಂತರ ಮುಂದೆ ನೀವು ಧನ್ಯರು ಎಂದು ನುಡಿಯಲೇ ಇಲ್ಲ. ಆತನು ಧನ್ಯನು ಎಂದು ಕರೆದದ್ದು ಹಸಿದವನಾದ ನೀನು ಧನ್ಯನು, ನಿನಗೆ ತೃಪ್ತಿಯಾಗುವುದು ಅಂದನು. ಆಮೇನ್. ಹೌದು ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ಈ ದಿನವು ನೀವು ಅಳುವುದಾದರೆ ನೀವು ಎಷ್ಟೋ ಧನ್ಯರು. ಇನ್ನು ಮುಂದೆ ನೀವು ನಗು ನಗುತ್ತಾ ಬಾಳುವಿರಿ. ಆಮೇನ್. ಪ್ರಿಯ ದೇವಜನರೇ, ನಾವು ಬಡವರು, ಏನು ಇಲ್ಲದವರು ಎಂದು ಕುಗ್ಗಿ ಹೋಗಬೇಡಿರಿ. ಬಡವರಾದ ನೀವೇ ಧನ್ಯರು, ದೇವರ ರಾಜ್ಯವು ನಿಮ್ಮದೇ ಎಂದು ನಿಮ್ಮನ್ನು ಕಾಯುವ ಒಳ್ಳೆಯ ಕುರುಬನಾದ ಯೇಸು ಕ್ರಿಸ್ತನೇ ಅನ್ನುತ್ತಾನೆ. ಆಮೇನ್. ಹೌದು ಪ್ರಿಯ ಸಹೋದರರೇ, ಭಯಪಡಬೇಡಿರಿ, ಧೈರ್ಯದಿಂದಿರಿ. ಏಕೆಂದರೆ ಜೀವ ಕೊಡುವ ರೊಟ್ಟಿ ರಕ್ಷಕನು ಕ್ರಿಸ್ತನೇ. ಆತನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೇ ಆಗುವುದಿಲ್ಲ. ಯೇಸು ಕ್ರಿಸ್ತನನ್ನು ನಂಬುವವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ. ಜನರೇ, ನೀವು ಅಳುವುದೇ ಇಲ್ಲ. ಏಕೆಂದರೆ ನೀವು ಕೂಗಿಕೊಂಡ ಶಬ್ದವನ್ನು ಆತನು ಕೇಳಿ ನಿಮಗೆ ಕೃಪೆ ತೋರಿಸೇ ತೋರಿಸುವನು. ಅಂಜಬೇಡಿರಿ, ದೇವರೇ ನಿಮ್ಮ ಸಂಗಡ ಇದ್ದಾನೆ. ಆಮೇನ್.